ಸರ್, ನಗರ ನಕ್ಸಲರು ಮತ್ತು ಭಾರತವನ್ನು ಸೋಲಿಸುವ ಶಕ್ತಿಗಳು ಭಾರತದ ಶ್ರದ್ಧಾ ಕೇಂದ್ರಗಳನ್ನು ಗುರಿಯಾಗಿಸಿ ನಮ್ಮ ನಂಬಿಕೆಗಳನ್ನು ಧ್ವಂಸ ಮಾಡ್ತಿರುವಂತಹ, ದುಷ್ಕೃತ್ಯ ಮಾಡ್ತಿರುವಂತಹ ಈ ಪಿತೂರಿಕೋರರ ವಿರುದ್ಧ ಇವತ್ತು NIA ತನಿಖೆ ಆಗಬೇಕು ಮತ್ತು ಜಗತ್ತಿಗೆ ಭಾರತದ ಶ್ರದ್ಧಾ ಕೇಂದ್ರಗಳನ್ನು ಅಪಮಾನ ಮಾಡಿದ್ರ ಬಗ್ಗೆ ಸತ್ಯವನ್ನು ಸಾರಬೇಕು ಅಂತ ಹೇಳಿ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijendra ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ನಾವೆಲ್ಲ ಕಾರ್ಯಕರ್ತರು, ಸಾರ್ವಜನಿಕರು, ಮಂಜುನಾಥನ ಭಕ್ತರು, ವಿಶೇಷವಾಗಿ BJP ಕಾರ್ಯಕರ್ತರು, ಮಹಿಳೆಯರು, ಪುರುಷರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಇವತ್ತು ಬಂದು ನಾವು ಒಂದು ಪ್ರತಿಭಟನೆಯನ್ನು ಇಲ್ಲಿ ಸಲ್ಲಿಸ್ತಾ ಇದ್ದೇವೆ. ಡೆಫಿನೆಟ್ ಆಗಿ ಅರ್ಬನ್ ನಕ್ಸಲರ ಕೈವಾಡ ನಿಶ್ಚಿತವಾಗಿ ಇದೆ. ಇವತ್ತು ಸೌಜನ್ಯ ಕೇಸಲ್ಲಿ ಏನು ಇಲ್ಲ ಅಂತ ಹೇಳಿ CBI ಮತ್ತು ಕೋರ್ಟು ಅಕ್ವಿಟ್ ಮಾಡಿ ತನಿಖೆ ಎಲ್ಲ ಮಾಡೋದ ಮೇಲೂ ಇವತ್ತು ಅದೇ ವಿಷಯವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಿರೋದ್ರ ಹಿಂದೆ ಭಾರತವನ್ನು ಸೋಲಿಸುವ ಶಕ್ತಿಗಳು ಏನಿದೆ, ಅರ್ಬನ್ ನಕ್ಸಲರು ಮತ್ತು ಭಾರತವನ್ನು ಸೋಲಿಸಬೇಕು ಅನ್ನುವ ಪಿತೂರಿಕೋರರಿಂದ ಇದು ನಡೀತಾ ಇದೆ. ಸೌಜನ್ಯಗೆ ನ್ಯಾಯ ಸಿಗುವ ದೃಷ್ಟಿಯಿಂದ ಎಲ್ಲ ರೀತಿಯ ಹೋರಾಟಗಳು ನಡೀತು. ಆದರೆ ಪ್ರೈಮರಿ ಎವಿಡೆನ್ಸ್ಗಳನ್ನು ಕೋರ್ಟಲ್ಲಿ ಸಾಬೀತುಪಡಿಸೋದ್ರ ಮೂಲಕ ಅದು ವಿಫಲ ಆಯಿತು. ಇದು ಒಂದು. ಇನ್ನೊಂದು, ಯಾರು ಸಂತೋಷ್ ಕುಮಾರ್ ಅಂತ ಅಕ್ವಿಟ್ ಆದ, ಅವನಿಗೆ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅಂದಾಗ ಅವನು ಒಪ್ಕೊಳ್ದೆ ಎಸ್ಕೇಪ್ ಆದ. ಅಲ್ಲಿ ಸತ್ಯ ಮುಚ್ಚೋಯ್ತು. ಆ ಕಾರಣಕ್ಕಾಗಿ ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ವೇ ಹೊರತು ಅದಕ್ಕೆ BJPಯ ಅಥವಾ ಧರ್ಮಸ್ಥಳದ ಜನ ಕಾರಣ ಅಂತ ಮಾತನಾಡುವ ಈ ದುಷ್ಕೃತ್ಯಕ್ಕೆ ಕೈ ಹಾಕಿರುವಂಥ ಪಿತೂರಿಕೋರರಿಗೆ ಪಾಠ ಕಲಿಸ್ಬೇಕು ಅಂತ ಇವತ್ತು ಪ್ರತಿಭಟನೆ.
ಸುಜಾತ ಭಟ್ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಸುಜಾತ ಭಟ್ ಕೂಡ ಈ ಪಿತೂರಿಯ ಒಂದು ಭಾಗ. ಜೊತೆಗೆ ಆಕೆಯ ಕುಟುಂಬದವರು ಹೇಳಿದ್ದಾರೆ, ಆಕೆಯ ಒಂದು ಪರಂಪರೆ, ಜೀವನ ಪರಂಪರೆ ಏನಿದೆ ಆಕೆದು, ಅವಳ ಒಂದು ಈ ಪಿತೂರಿಯಲ್ಲಿ ಅವಳು ಸೇರಿದ್ದಾಳೆ, ಅವಳಿಗೆ ಲೀಗಲ್ ಆಕ್ಷನ್ ಆಗಬೇಕು. ಯಾಕೆ ಅಂದರೆ ನಾನಿವತ್ತು ಹೆಗಡೆಯವರ ಕುಟುಂಬದ ನಮ್ಮ ತಾಯಂದ್ರು ಏನಿದ್ದಾರೆ ಅವರನ್ನೆಲ್ಲ ಭೇಟಿ ಮಾಡಿ ಮಾತಾಡಿದಾಗ ಅವರು ತುಂಬ ಮಾನಸಿಕವಾಗಿ ನೊಂದಿದ್ದಾರೆ, ಆಘಾತಕ್ಕೆ ಕೂಡ ಒಳಗಾಗಿದ್ದಾರೆ. ಇಷ್ಟೆಲ್ಲ ಸೇವೆ ಮಾಡಿ ನಾವು ಯಾವುದೇ ಕಾರಣ ಇಲ್ಲದೆ ನಾವು ಇಷ್ಟೆಲ್ಲ ಅಪಮಾನಕ್ಕೆ ಗುರಿ ಆಗ್ಬೇಕಾಗಿತ್ತು ಅಂತ ಹೇಳಿದ್ದಾರೆ. ಅದಕ್ಕೆ ಸುಜಾತ ಭಟ್ ಹೇಗೆ ರಾಮಾಯಣದಲ್ಲಿ ಸೀತೆ ಇದ್ದಿದ್ದು ಸತ್ಯನೋ, ಒಬ್ಬ ಶೂರ್ಪನಖಿ ಇದ್ದಿದ್ದು ಸತ್ಯನೋ, ಆ ರೀತಿ ಸುಜಾತ ಭಟ್ ಇವತ್ತು ಇಲ್ಲಿ ಷಡ್ಯಂತ್ರದಲ್ಲಿ ಭಾಗವಹಿಸಿದರೆ ಅವ್ರು ಅರೆಸ್ಟ್ ಆಗಬೇಕು, ಲೀಗಲ್ ಆಗಿ ಆಕ್ಷನ್ ಆಗಬೇಕು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ.
ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.